ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ವ್ಯಾಧನೊಂದು ಮೊಲನ ತಂದಡೆ ಸಲುವು ಆಗಕ್ಕೆ ಬಿಲಿವರಯ್ಯ. ನೆಲ ನಾಳ್ವನ ಹೆಣೆನೆಂದಡೆ ಒಂದೆಡೆಗೆ ಕೊಂಬವರಿಲ್ಲ ನೋಡಯ್ಯ. ನರನ ಬಾಳುವೆ ಸಲೆನಂಬೋ ನಮ್ಮ ಕೂಡಲ ಸಂಗಮ ದೇವ. ಗರ್ವದಿಂದ ಮಾಡೋ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರವಿಂಗೆ ಹಾನಿ. ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡವಿಲ್ಲದ ಶೃಂಗಾರ. ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಜಲವ ತುಂಬಿದಂತೆ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಮುಟ್ಟಿದ ಭಕ್ತಿ.
ನನ್ನ ಹೆಸರು ನವೀನ. ನಾನು 5ನೇ ತರಗತಿ. ಏನಿ ಬಂದಿರಿ ಅಗಳುವಿದ್ದರೆ ನಿಮ್ಮ ಹೆಸರು ಯಾರಿ ಹೋಗುವುದೇ? ಕುಳ್ಳಿರೆಂದರೆ ನೆಲ ಕುಳಿದು ಹೋಗುವುದೇ? ಒಡನೆ ನುಡಿದರೆ ಶಿರ ಹೊಟ್ಟೆ ಒಡೆಯುವುದೇ? ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದಡೆ ಮೂಗ ಕುಯ್ಯುಬನ ಬನೆ ನಮ್ಮ ಕೂಡಲ ಸಂಗಮ ದೇವಯ್ಯ. ಆದಿಪುರಾಣ ಹಸರಂಗೆ ಮಾರಿ, ವೇದ ಪುರಾಣ ಓತಂಗೆ ಮಾರಿ, ರಾಮ ಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಮಾನವರಿಗೆ ಮಾರಿ, ಎಲ್ಲ ಪುರಾಣ ಕರ್ಮಕ್ಕೆ ಮೊದಲು, ನಿಮ್ಮ ಪುರಾಣ ಪ್ರತಿ ಇಲ್ಲ ಕೂಡಲ ಸಂಗಮ ದೇವ. ಕಲ್ಲ ನಾಗರ ಕಂಡರೆ ಹಾಲು ನೆರೆಯೆಂಬರು, ದಿಟ್ಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದಡೆ ನಡೆಯೆಂಬರು, ಉಣದಾಲಿಂಗಕ್ಕೆ ಭವನ ಇಳಿಯೆಂಬರಯ್ಯ. ನಮ್ಮ ಕೂಡಲ ಸಂಗಮ ದೇವರನ್ನು ಕಂಡು ಉದಾಸೀನವ ಮಾಡಿದರೆ ಕಲ್ಲ ತಾಕಿದೆ ಬಿಟ್ಟೆ ಅಂತಪ್ಪರಯ್ಯ.
ಯಾರು ಮಾತಾಡಬಾರ್ದು, ರೆಕಾರ್ಡ್ ಆಗ್ತಾ ಇದೆ. ಇವತ್ತು ಇವಳು ಹೇಳ್ತಾ ಇರೋ ವಚನನ ಬರೀ ಇಲ್ಲಿ ಮಾತ್ರ ನೋಡಲ್ಲ, ಅಮೇರಿಕದವ್ರು ನೋಡ್ತಾರೆ, ಆಸ್ಟ್ರೇಲಿಯಾದವ್ರು ನೋಡ್ತಾರೆ. ಅದಕ್ಕೆ ನೀವು ಮಾತಾಡಬಾರ್ದು ಯಾರು, ಅರ್ಥ ಆಯ್ತಲ್ಲ?
ನನ್ನ ಹೆಸರು ಪ್ರಾರ್ಥನಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹೊನ್ನು ಮಾಯ ಎಂಬರು ಹೊನ್ನು ಮಾಯ ಅಲ್ಲ, ಹೆಣ್ಣು ಮಾಯ ಎಂಬರು ಹೆಣ್ಣು ಮಾಯ ಅಲ್ಲ, ಮಣ್ಣು ಮಾಯ ಎಂಬರು ಮಣ್ಣು ಮಾಯ ಅಲ್ಲ. ಮನದ ಮುಂದಣ ಆಸೆಯೇ ಮಾಯಕಣ ಗುಹೇಶ್ವರ. ಅರಸು ಮುನಿದಡೆ ನಾಡೊಳಗೆ ಇರಬಾರದಯ್ಯ, ಗಂಡ ಮುನಿದಡೆ ಮನೆ ಒಳಗೆ ಇರಬಾರದಯ್ಯ. ಕೂಡಲ ಸಂಗಮ ದೇವ ಜಂಗಮ ಮುನಿದಡೆ ನಾನೆಂತು ಬದುಕುವೆ.
ನನ್ನ ಹೆಸರು ಸ್ನೇಹ. 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನುಡಿಸಿದ ಪರಿ.
ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಕೂಡಲ ಸಂಗಮ ದೇವ.
ನನ್ನ ಹೆಸರು ಸ್ಪಂದನ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹರಿದ ಗೋಣಿಯಲ್ಲೊಬ್ಬ ಕಳವೆ ತುಂಬಿದ್ದ. ಇರುಳೆಲ್ಲ ನಡೆದಾನ ಸುಕ್ಕ ಕಂಜಿ. ಕಳವೆಯೆಲ್ಲ ಹೋಗಿ ಬರೀ ಗೋಣಿ ಉಳಿಯಿತು. ಅಳಿಮನದವನ ಭಕ್ತಿ ಇಂತಾಯಿತು ರಾಮನಾಥ. ಆಸೆಗೆ ಸತ್ತದ್ದು ಕೋಟಿ, ಆಮಿಷಕ್ಕೆ ಸತ್ತದ್ದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಗೆ ಸತ್ತದ್ದು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರ್ಯಾರು ಕಾಣೆ. ನನ್ನ ಹೆಸರು ವೈಷ್ಣವಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆಯೇ ಶೃಂಗಾರ. ನಮ್ಮ ಕೂಡಲ ಸಂಗಮ ದೇವ ನಮ್ಮ ಶರಣರಿಗೆ ನಸಲಿ ವಿಭೂತಿಯೇ ಶೃಂಗಾರ.
ನನ್ನ ಹೆಸರು ಕಾರ್ತಿಕ. ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾರದೆ ಉಡುವ ಚಿಂತೆ, ಉಡಲಾರದೆ ಇಡುವ ಚಿಂತೆ, ಇಡಲಾರದೆ ಹೆಂಡಿರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿಹಲವು ಚಿಂತೆಯಲ್ಲಿ ಇಬ್ಬರನ್ನು ಕಂಡೆನು. ಶಿವನ ಚಿಂತೆಯಲ್ಲಿ ಇದ್ದ ಒಬ್ಬವರನ್ನು ಕಾಯನಂದ ತಾಂಬಿಗಡ ಚೌಡಯ್ಯ ನಿಜ ಶರಣು. ಹಾವು ತಿಂದವರು ನುಡಿಸಬಾರದು, ಗರ ಹೊಡೆದವರ ನುಡಿಸಬಾರದು, ಸಿರಿಗರ ಹೊಡೆದವರ ನುಡಿಸಲೂಬಾರದು ನೋಡಯ್ಯ. ಬಡತನವೆಂಬ ಮಂತ್ರವಾದಿ ಹೋಗಲೊಡನೆ ನುಡಿಯುವರಯ್ಯ ಕೂಡಲ ಸಂಗಮ ದೇವ. ನೆರೆ ಕೆನ್ನೆಗೆ ಎತ್ತರ ಗಲ್ಲಕ್ಕೆ ಶರೀರ ಗೂಡು ಹೋಗುವ ಮುನ್ನ ಅಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯುವ ಮುನ್ನ ವೃತ್ತಿ ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ.
ನನ್ನ ಹೆಸರು ಅಂಜಲಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗನ ಮೇಲೆ ಇಷ್ಟವಿಲ್ಲದ ಭಕ್ತ, ಇದ್ದಡೇನೋ ಶಿವ ಶಿವ, ಹೋದಡೇನೋ ಕೂಡಲ ಸಂಗಮ ದೇವ.
ನನ್ನ ಹೆಸರು ಅಮೃತ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವನಾರವ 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 ಎನ್ನಲಿಸಯ್ಯ, ಇವನಮ್ಮವ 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 ಇವನ ಎನ್ನಲಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದು.
ದೇವಲೋಕ ಮರ್ತ್ಯಲೋಕ ಎಂಬುದು ಬೇರಿಲ್ಲ ಕಾಣಿರು. ಸತ್ಯ ನುಡಿಯುವುದೇ ದೇವಲೋಕ, ಮತ್ಯ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ.
ಉಳ್ಳವರ ಶಿವಾಲಯ ಮಾಡುವರು ನಾನೇನ ಮಾಡುವೆ ಬಡವನೆಯ, ಎನ್ನ ಕಾಲೇ ಕಂಬ ಎನ್ನ ದೇಹವೇ ದೇಗುಲ, ಶಿರವನ್ನ ಕಳಸವೆಯ ಕೂಡಲ ಸಂಗಮ ದೇವ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವಲ್ಲವಡೆ ಕೂಡಿಕೊಂಬ ಕೂಡಲ ಸಂಗಮ ದೇವ.
ನನ್ನ ಹೆಸರು ದೀಕ್ಷಾ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಅನಿರುದ್ಧಿ ನಿಮ್ಮದಯ್ಯ, ಎನ್ನ ಮನಪಾವವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ನಿಮ್ಮೆಂತೆ ಕೂಡಲ ಸಂಗಮ ದೇವ. ಹಾವು ತಿಂದವರ ನುಡಿಸಬಹುದು, ಗರ ಒಡೆದವರ ನುಡಿಸಬಹುದು, ಶ್ರೀಗರ ಒಡೆದವರ ನುಡಿಸಲು ಬಾರದು ನೋಡಯ್ಯ. ಬಡತನ ಎಂಬ ಮಂತ್ರವಾದಿ ಓಕಲೊಡನೆ ಕೂಡಲ ಸಂಗಮ ದೇವ. ನನ್ನ ಹೆಸರು ಭೂಮಿಕಾ, ಎರಡನೇ ತರಗತಿ ಓದುತ್ತಿದ್ದೇನೆ. ಬೆಟ್ಟದ ಮೇಲೆ ಒಂದು ಮನೆ ಮಾಡಿ ಬುರುಗಳ ಬೆಟ್ಟದ ಮೇಲೆ ಒಂದು ಮನೆ ಮಾಡಿ ಬುರುಗಳಿಗೆ ಅಂಜಡಂತೆಯೇ, ಸಮುದ್ರ ತಡೆಯಲೊಂದು ಮನೆ ಮಾಡಿ ಶಬ್ದಕ್ಕೆ ನಾಚದಂತೆ, ಚೆನ್ನ ಮಲ್ಲಿಕಾರ್ಜುನ ದೇವರ ಕಳೆಯ ಹುಟ್ಟಿದ ಬಳಿಕ ಸ್ಥಿತಿಯಿಂದ ಬಂದರೆ ಮೊದಲಿ ಕೋಪ ತಲೆ ಸಮಾಧಾನ ಇರಬೇಕು.
ನನ್ನ ಹೆಸರು ಲಾವಣ್ಯ, ಎರಡನೇ ತರಗತಿ. ನನ್ನ ಹೆಸರು ಲಾವಣ್ಯ, ನಾನು ಎರಡನೇ ತರಗತಿ ಓದುತ್ತಿದ್ದೇನೆ. ನೀರ ಕಂಡಲ್ಲಿ ಮುಳುಗೋರಯ್ಯ, ಮನವ ಕಂಡಲ್ಲಿ ಸುತ್ತುವರಯ್ಯ, ಭಕ್ತುವ ಜಲವ ಒಣಗುವ ಮರವ ನಿಮ್ಮನ್ನ ಎತ್ತಬಲ್ಲರು ಕೂಡಲ ಸಂಗಮ ದೇವ.
ಮನೆ ಒಳಗೆ ಮರಣ ದಾನ ಇಲ್ಲವೋ, ವಸ್ತಿನಲ್ಲಿ ಹುಳು ಹುಟ್ಟಿ, ಮನೆ ಒಳಗೆ ರಜ ತುಂಬಿ, ಮನೆ ಒಳಗೆ ಮರಳಿಲ್ಲ, ತನುವಿನಲ್ಲಿ ಹುಸಿ ತುಂಬಿ, ಮನೆ ಒಳಗೆ ವಿಷಯ ತುಂಬಿ, ಮನೆ ಒಳಗೆ ಮರಳಿಲ್ಲ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಅಲ್ಲೈ ಕೂಡಲ ಸಂಗಮ ದೇವ.
ಲೋಕಡಂಕ ನೀವೇಕೆ ತಿದ್ದೀವ್ರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವರೆ ಮೆಚ್ಚ ಕೂಡಲ ಸಂಗಮ ದೇವ.
ನನ್ನ ಹೆಸರು ಹೇಮಂತ, ಒಂದನೇ ತರಗತಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಬಂಧು ನೀನು, ಬಳಗ ನೀನು, ನಿನ್ನಿನ್ನಡ ಮತ್ತಡಲ್ಲಯ್ಯ ಕೂಡಲ ಸಂಗಮ ದೇವ.
ಬಂದು ನೀನು, Very good.
ಲೋಕದೊಡಂಕ ನೀವು ಏಕೆ ತಿದ್ದೀವ್ರಿ, ನಿಮ್ಮ ನಿಮ್ಮ ಮನವ ಸಂತೈಸ್, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನೆರೆ ಕೇಳುವರ ಮೆಚ್ಚ ಕೂಡಲ ಸಂಗಮ ದೇವ.